ಅಷ್ಟರ ಒಳಗಾಗಿ ಈ ಎಲ್ಲ ನ್ಯಾಯವಾದಿಗಳಿಗೆ ತಮ್ಮಲ್ಲಿರ್ತಕ್ಕಂಥ ಎಲ್ಲ ಸುತ್ತೋಲೆಗಳನ್ನು ನಮಗೂ ಕೂಡ ಕೊಡಬೇಕು, ನಮ್ಮಲ್ಲಿರ್ತಕ್ಕಂಥ ಸುತ್ತೋಲೆಗಳನ್ನು ಅವ್ರಿಗೂ ಕೂಡ ನಾವು ಕೊಡ್ತೀವಿ. ಅಂದರೆ ಒಟ್ಟಾರೆಯಾಗಿ ನಾವು ಆ ಸಭೆಗೆ ಹೋಗಬೇಕಾದ್ರೆ ಪೂರ್ವ ತಯಾರಿಯನ್ನು ಮಾಡಿಕೊಂಡು ಅಲ್ಲಿ ಚರ್ಚೆಗೆ ನಾವು ಯಾವ ರೀತಿಯಾಗಿ ಚರ್ಚೆ ಮಾಡಬೇಕು, ಕಾನೂನುಬದ್ಧವಾಗಿ, ಕಾನೂನಾತ್ಮಕವಾಗಿ, ಕಾನೂನು ಮೂಲಕವೇ ನಾವು ಯಾವ ರೀತಿ ಇದನ್ನು ಈ ಪರಿಹಾರ ಕಂಡುಕೊಳ್ಬೇಕು ಅನ್ನೋದರ ಕುರಿತು ಚರ್ಚೆ ಮಾಡುವ ಸಲುವಾಗಿ ಮಾನ್ಯ ಶಾಸಕರು ಏನು ಅಕ್ಟೋಬರ್ ಮೊದಲನೇ ವಾರದಲ್ಲಿ ಸಭೆ ನಿಗದಿಪಡಿಸೋದಕ್ಕೆ ಹೇಳಿದ್ದಾರೆ. ನಾನು ಅದೇ ಥರನಾಗಿ ಮಾನ್ಯ ಶಾಸಕರನ್ನು ಭೇಟಿಯಾಗಿ ದಿನಾಂಕವನ್ನು ತಿಳಿದುಕೊಂಡು ತಮಗೆ ನಮ್ಮ ಸದಸ್ಯರಿಗೂ ಕೂಡ ಹೇಳ್ತೀನಿ, ತಮಗೂ ಕೂಡ ನಾನು ದಿನಾಂಕವನ್ನು ತಿಳಿಸ್ತೀನಿ. ಇಲ್ಲೇ ಇವತ್ತು ನಾವು ಮಧ್ಯಾಹ್ನ ನಡೆದಂಥ ವಿಚಾರಗಳು ಈ ರೀತಿಯಾಗಿ ಚರ್ಚೆಗೆ ಬಂತು. ನೋಟಿಸ್ ಕೊಡೋ ಪ್ರಶ್ನೆ ನಿಮ್ದೇನಂದರೆ 30ನೇ ತಾರೀಕಿಗೆ ನೋಟಿಸ್ ಕೊಡಬೇಕು, ಇಲ್ಲ ನಾವು 2ನೇ ತಾರೀಕಿಗೆ ನಾವು ಮತ್ತೆ ಸ್ಟ್ರೈಕ್ ಮಾಡ್ತೀವಿ ಅಂತ ನಿಮ್ಮದು ಒಂದು ಅಭಿಪ್ರಾಯ. ಈಗ ನಮ್ಮ ಅಭಿಪ್ರಾಯ ನಿಮ್ಮ ಅಭಿಪ್ರಾಯಕ್ಕೆ ನಾವು ಏನು ಇದನ್ನಿಲ್ಲ, ನಮ್ಮದು ಏನಿದೆ ನಿಮ್ಮ ಜೊತೆ ನಾವು ಇದನ್ನು ಏನು ಮಾಡಿ ಇತ್ಯರ್ಥಪಡಿಸ್ಬೇಕು ಅಂಥೇಳಿ ವಿಚಾರ ಮಾಡುವ ಹೊತ್ನ್ಯಾಗ ಒಂದು ದಿನ ಹೆಚ್ಚು ಕಡಿಮೆ ಆಗೋದು ಸಹಜ. ಈ ನಮಗೆ ಏನು ಬೇಕಾಗಿದೆ, ಸಮಸ್ಯೆ ಬಗೆಹರಿಯೋದು ಬೇಕಾಗಿದೆ. ಇಲ್ಲಿ ನೋಟಿಸ್ ನೀವು ಮುಟ್ತೋ ನೋಟಿಸ್ ನೀವು ಮುಟ್ಲಿಲ್ಲೋ ಇದು ಇಂಪಾರ್ಟೆನ್ಸ್ ಅಲ್ಲ. ಅದಕ್ಕೆ ನಾವು ಇವ್ರ ಜೊತೆಗೆ ಇರ್ತೀವಿ ಸರ್. ಯಾರೋ ನಮ್ಮ ರಾಠೋಡವರು ಇಬ್ಬರು ಅಡ್ವೊಕೇಟ್ಸ್ ಇದ್ದಾರೆ, ಅವ್ರ ಜೊತೆಗೆ ನಾವು ಸಂಪರ್ಕದಲ್ಲಿ ಇರ್ತೀವಿ. ಅವರಿಗೆ ನಾವು ಹೇಳ್ತೀವಿ ಇಂಥ ತಾರೀಕು ಇದು ಇಲ್ಲ ಅಂಥೇಳಿ. ಕೊಡೋದಕ್ಕಿಂತ ಮುಂಚೆನೂ ಕೂಡ ಅವ್ರ ಜೊತೆ ಸಂಪರ್ಕ ಮಾಡಿ ಅವರು ಮತ್ತು ಖಾಲಿ ಇದ್ದಾರೋ ಇಲ್ಲೋ, ಯಾಕಂದರೆ ಒಮ್ಮೊಮ್ಮೆ ಏನಾಗುತ್ತೆ, ಶಾಸಕರು ಲಭ್ಯ ಆಗ್ತಾರೆ, ಒಮ್ಮೊಮ್ಮೆ ನೀವು ಲಭ್ಯ ಆಗಂಗಿಲ್ಲ. ಅದಕ್ಕೆ ನಾವು ಎರಡೂ ಕಡೆ ನೋಡಿಕೊಂಡು ಒಂದು ದಿನಾಂಕವನ್ನು ನಿಗದಿಪಡಿಸಿ ಆ ಸಭೆಯಲ್ಲಿ ಇತ್ಯರ್ಥ ಏನು ಕ್ರಮ ತೆಗೆದುಕೊಳ್ಬೇಕು ಅನ್ನೋರ ಕುರಿತು ಸಮಗ್ರವಾಗಿ ಮಾನ್ಯ ಅಧ್ಯಕ್ಷರ ಸಮಕ್ಷಮದಲ್ಲಿ ಅದನ್ನೊಂದು ಚರ್ಚೆ ಮಾಡ್ತೀವಿ. ಈ
ನೀವು ಹೇಳುವಂಥ ಮಾತುಗಳು ಹಾಗೂ ತಾವು ಲಿಖಿತವಾಗಿ ಏನು ನಮಗೆ ಭರವಸೆ ಕೊಡ್ತೀವಿ, ಇದನ್ನೆಲ್ಲವನ್ನು ಒಪ್ತೀವಿ. ಆದರೆ ನಮ್ಮದು ಇರೋದೇನು ಅಂತೇಳಿದರೆ, ಒಂದು ಜನರಿಗೆ ಮೊಬಿಲೈಸ್ ಮಾಡಿ ಜನರಿಗೆ ಒಂದು ಸಭೆ ಮಾಡಿ ಹೇಳಲಿಕ್ಕೆ ಒಂದು 7 ದಿವಸದ ಮುಂಚೆ ನಮಗೆ ನೋಟಿಸ್ ಕೊಟ್ಟರು ಅಂತೇಳಿದರೆ ಜನರಿಗೂ ಕೂಡ ನಾವು ಈ ಥರದ್ದು ಒಂದು ಸಭೆಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನು ಹೇಳಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದಕ್ಕೆ ಈ ಪ್ರಸ್ತಾಪವನ್ನು ನಮ್ಮವರು ನಿಮ್ಮ ಮುಂದೆ ಮಾಡಿದ್ದಾರೆ ಅಂತೇಳಿ ನನ್ನ ಮನವಿಯನ್ನು. ಕುಂತ್ರೆ ಮಾನ್ಯ ತಹಸೀಲ್ದಾರ್ ಸಾಹೇಬ್ರು ಇರ್ಬೋದು, ಪ್ರಕಾಶ್ ಸರ್ ಇರ್ಬೋದು, ಬಂದು ನಾವು ಹೋರಾಟ ಕುಂತ ಸಮಯದಿಂದ ನಮ್ಮ ಜೊತೆಗೆ ಓಡಾಡ್ತಾ ಇದ್ದಾರೆ. ಬೇರೆ ಬೇರೆ ಕೆಲಸದ ಮಧ್ಯೆ ಅವರಿಗೆ ಫ್ರೆಶರ್ ಇದ್ದರೂ ಕೂಡ ಮಾನ್ಯ ಶಾಸಕರನ್ನು ಸಂಪರ್ಕ ಮಾಡೋದಿರ್ಬೋದು, ಬೇರೆ ಜಿಲ್ಲಾಧಿಕಾರಿಗಳನ್ನು ಸಂಪರ್ಕ ಮಾಡೋದಿರ್ಬೋದು, ಅದು ಎಲ್ಲವನ್ನ ಪ್ರಯತ್ನ ಮಾಡಿ ಒಂದು ರೈತ ಸಂಘಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಮುಂದೆನೂ ಕೂಡ ಹಾಗೆ ಮಾಡಬೇಕು ಅಂತೇಳಿ ನಾವು ಅವ್ರ ಮೇಲೆ ವಿಶ್ವಾಸವನ್ನು ಇಡ್ತಾ ಇದ್ದೀವಿ. ನಾವು ಇವತ್ತಿನ ಈ ಹೋರಾಟವನ್ನು ಸಾಂಕೇತಿಕವಾಗಿ ಮುಂದಿನ ಸಭೆ ನಡೆಯುವವರೆಗೂ ಕೂಡ ನಾವು ಕಾಲಾವಕಾಶವನ್ನು ನಾವೆಲ್ಲರೂ ಸೇರಿ ಕೊಡೋಣ ಅಂತೇಳಿ ನೀವು ಎಲ್ಲರೂ ಒಪ್ಪಿದರೆ ಕೊಡೋಣ. ಕೊಡ್ಬೋದಾ? ಕೊಡ್ಬೋದಾ? ಹಾಂ. ಹಾಗಾಗಿ ನಾವೆಲ್ಲರೂ ರೈತರು, ನಾವು ಅನ್ನ ಬೆಳೆಯೋರು. ಹಾಗಾಗಿ ನಾವು ಅವಕಾಶವನ್ನು 80 ವರ್ಷದಿಂದ ನಮಗೆ ಅನ್ಯಾಯ ಆಗಿದೆ. 80 ವರ್ಷದಿಂದ ನಮಗೆ ಅನ್ಯಾಯ ಆಗಿದೆ. ಆದರೂ ಕೂಡ ಈಗ ತಾಲೂಕಾ ಆಡಳಿತ ಅವಕಾಶ ಕೇಳಿದಾಗ ನಾವು ಅವಕಾಶವನ್ನು ಕೊಡೋಣ. ಕೊಡದೇ ಇದ್ದರೆ ನಮ್ಮ ಧರಣಿ ಮತ್ತು ಹೋರಾಟವನ್ನು ಹೇಗೆ ಕೊಂಡೊಯ್ಬೇಕು, ಏನು ಮಾಡಬೇಕಂತೇಳಿ ಇದು ಆದ ನಂತರದೊಳಗೆ ನಾವಿಲ್ಲಿ ಕೂತ್ಕೊಂಡು ಮಾತಾಡಿ ಊಟ ಮಾಡಿಕೊಂಡು ಮನೆಗೆ ಹೋಗೋಣಂತ. ಇದು ಮುಗಿದ ಮೇಲೆ ಬೀದಿ ಬದಿ ವ್ಯಾಪಾರಸ್ಥರು ನಮ್ಮ KK circle ಒಳಗೆ ಒಂದು ಕಾರ್ಯಕ್ರಮ ಅಂದರೆ ನಮಗೆ ಶುಭಾಶಯನ್ನು ಕೋರ್ತಾರೆ. ಅಲ್ಲಿ ಹೋಗಿ ಬಂದ ಮೇಲೆ ನಾವು ಊಟ ಗೀಟ ಮುಗಿಸ್ಕೊಂಡು ಇದನ್ನು ಮುಗಿಸೋ ಕೆಲಸ ಮಾಡ್ತೀವಿ. ಮಾನ್ಯ ದಂಡಾಧಿಕಾರಿಗಳು ಮತ್ತು PSI ಸಾಹೇಬರು ಇಬ್ಬರು ಕೂಡಿ ಲಿಖಿತ ಪತ್ರವನ್ನು ನಮ್ಮ ಸಂಘ.
ಸಣ್ಣದು ಎರಡು ಅದಾವ. ಓಕೆ.
ಕಾಂಗ್ರೆಸ್ ನೇತೃತ್ವದ ಕರ್ನಾಟಕದಲ್ಲಿನ ರಾಜ್ಯ ಸರ್ಕಾರ ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರವನ್ನು ಕೊಡಬೇಕು ಅಂತೇಳಿ ನಮ್ಮ ಸಚಿವರು
ಚೆನ್ನಪ್ಪ.
ಕೃಷ್ಣ ಬೈರೇಗೌಡರು ಹೇಳ್ತಾ ಬಂದಿದ್ದಾರೆ. ಆದರೆ ಸುಮಾರು 75 ವರ್ಷಗಳಿಂದ ಗಜೇಂದ್ರಗಡದ ಸುತ್ತಮುತ್ತಲಿನ ಗ್ರಾಮಗಳ ರೈತರು ಇಲ್ಲಿ ಸರ್ಕಾರಿ ಭೂಮಿಯಲ್ಲಿ ಉಳುಮೆ ಮಾಡ್ತಾ ಬಂದಿದ್ದಾರೆ. ಆದರೆ ಇವತ್ತಿಗೂ ಕೂಡ ಸರ್ಕಾರ ಆ ಹಕ್ಕುಪತ್ರಗಳನ್ನು ಕೊಡೋ ವಿಚಾರದೊಳಗಡೆ ಮೀನಾಮೇಷವನ್ನು ಮಾಡ್ತಾ ಬಂದಿದ್ದಾರೆ. ಸುಮಾರು 522 ಜನ ಈಗ ಈ ಗಜೇಂದ್ರಗಡ ತಾಲೂಕಿನಲ್ಲಿ ಬಗರ್ ಹುಕುಂ ಸಾಗುವಳಿದಾರರು ಹಕ್ಕುಪತ್ರಕ್ಕೆ ಅರ್ಜಿ ಹಾಕಿದರು.
एक 5 निमिष ವಾತ್ಯಕ್ರಮ.
ಆದರೆ ಅರ್ಜಿ ಹಾಕಿದ ಮೇಲೆ ಅವುಗಳನ್ನು ಸರಿಯಾದ ರೀತಿಯೊಳಗೆ ಪರಿಶೀಲನೆಯನ್ನು ಮಾಡಲಾರ್ದನ ಮಾನ್ಯ ತಹಶೀಲ್ದಾರರು ಆ ಒಂದು ಅರ್ಜಿಗಳು ಇವತ್ತು ಯೋಗ್ಯವಾದ ಅರ್ಜಿಗಳಲ್ಲ ಅಂತ ಹೇಳಿ ಅವುಗಳನ್ನು ತಿರಸ್ಕಾರ ಮಾಡಿದ್ದಾರೆ. ಅಂದರೆ ಅವ್ರು ಸಾಗುವಳಿಯನ್ನು ಮಾಡ್ತಾನೇ ಇಲ್ಲ, ಅದು ಬೋಕರಾಬ್ ಲ್ಯಾಂಡ್ ಐತೆ ಅಂತೇಳಿ ಸರ್ಕಾರಕ್ಕೆ ಒಂದು ವರದಿಯನ್ನು ನೀಡಿದ್ದಾರೆ. ಇವತ್ತು ಮರುಪರಿಶೀಲನೆ ಮಾಡಬೇಕು ಮತ್ತು ಸಾಗುವಳಿದಾರರಿಗೆ ಸಾಗುವಳಿ ಚೀಟಿಯನ್ನು ಕೊಡಬೇಕು. ಯಾವುದೇ ಕಾರಣಕ್ಕೂ ಅವ್ರನ್ನ ಒಕ್ಕಲೆಬ್ಬಿಸಬಾರ್ದು. ತತ್ಕ್ಷಣವೇ ಸರ್ವೆ ಕಾರ್ಯವನ್ನು ಪುನರಾರಂಭ ಮಾಡಿ ಅವರಿಗೆ ಆ ಭೂಮಿ ಮೇಲಿನ ಹಕ್ಕುಗಳನ್ನು ಕೊಡೋದಕ್ಕೆ ಸರ್ಕಾರ ಮುಂದಾಗಬೇಕು ಅಂತೇಳಿ ಸತತ 3 ದಿನಗಳಿಂದ ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಈ ಬೃಹತ್ ಹೋರಾಟ ನಡೀತಾ ಇದೆ. ಮಾನ್ಯ ಶಾಸಕರು ಈ ಬಗರ್ ಹುಕುಂ ಸಮಿತಿಯ ಅಧ್ಯಕ್ಷರಾಗಿದ್ದು ಇವತ್ತು 2.5 ವರ್ಷ ಕಳೀತಾ ಬಂದ್ರೂ ಕೂಡ 2 ಸಭೆಗಳನ್ನು ಕೂಡ ನಡೆಸ್ತಾ ಇಲ್ಲ, 2 ಸಭೆನೂ ನಡೆಸಿಲ್ಲ. ಈಗ ಆ ಸಭೆಯನ್ನು ಕರಿತೀವಿ ಅಂತೇಳಿ ಒಂದು ಲಿಖಿತವಾದಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ಅಕ್ಟೋಬರ್ ಮೊದಲ ವಾರದೊಳಗಡೆ ಈ ರೀತಿ ಏನು ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡೋ ವಿಚಾರದಲ್ಲಿ ಚರ್ಚೆಯನ್ನು ಮಾಡಿ ಅವ್ರಿಗೆ ಯೋಗ್ಯವಾದಂಥ ಕ್ರಮ ಕೈಗೊಳ್ತೀವಿ. ಆ ಸಭೆಗೆ ಮುಖಂಡರನ್ನು ಕೂಡ ಬುಲ ಮಾಡಿದ್ದಾರೆ. ಸೊ ಇದನ್ನು ಅಷ್ಟರ ಮಟ್ಟಿಗೆ ಸಂಘಟನೆ ಸ್ವಾಗತವನ್ನು ಮಾಡ್ತದೆ. ಮತ್ತು ಈ ವಿಚಾರದೊಳಗಡೆ ಶಾಸಕರು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಬೇಕು. ಒಂದು ವೇಳೆ ಈ ರೀತಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡದೆ ಹೋದ ಪಕ್ಷದಲ್ಲಿ ನಾವು ರೈತ ಸಂಘದ ನೇತೃತ್ವದೊಳಗಡೆ ಮತ್ತೆ ಅಕ್ಟೋಬರ್ 2ನೇ ತಾರೀಕು ಸತ್ಯ ಮತ್ತು ನ್ಯಾಯದ ಹೆಸರಿನೊಳಗಡೆ ಮತ್ತೆ ಧರಣಿಯನ್ನು ಮುಂದುವರಿಸಬೇಕಾಗತ್ತೆ ಅನ್ನುವ ಎಚ್ಚರಿಕೆಯನ್ನು ಮಾನ್ಯ ಶಾಸಕರಿಗೆ ಈ ಮೂಲಕ ನಾನು ಕೊಡಬಯಸ್ತಾ ಇದ್ದೀನಿ. ನೀವು ಇದೇ ರೀತಿ ಒಳಗಡೆ ಅವರಿಗೆ ಮೂಗಿಗೆ ತುಪ್ಪ ಒರೆಸುವಂಥ ಕೆಲಸವನ್ನು ಕೈ ಬಿಡಬೇಕು. ಈಗಾಗಲೇ ನಮ್ಮ ಗುಡ್ಡ ಏನಿದೆ ಅಲ್ಲ, ಸರ್ಕಾರಿ ಗುಡ್ಡ, ಅದರೊಳಗಡೆ ಗರಸು ಮತ್ತು ಕಲ್ಲುಗಳನ್ನು ಇವತ್ತು ಅಕ್ರಮವಾದಂಥ ರೀತಿ ಒಳಗಡೆ ಲೂಟಿ ಹೊಡೆಯುವಂಥದ್ದೇ ಒಂದು ದೊಡ್ಡ ಗುಂಪು ಇವತ್ತು ಕೆಲಸವನ್ನು ಮಾಡ್ತಾ ಇದೆ. ಹೀಗೆ ಬಿಟ್ಟರೆ ಇವತ್ತು ಪಶು ಪಕ್ಷಿ ಪ್ರಾಣಿಗಳಿಗೂ ಕೂಡ ಜನರಿಗೂ ಕೂಡ ನೋಡೋದಕ್ಕೆ ಗುಡ್ಡನೇ ಸಿಗಲಾರದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಬಹುದು. ಅಟ್ಲೀಸ್ಟ್ ಇವತ್ತು ರೈತರಿಗೆ ಈ ರೀತಿ ಹಕ್ಕುಪತ್ರಗಳನ್ನಾದರೂ ಕೊಟ್ಟರೆ ಆ ಗುಡ್ಡನಾದರೂ ಸಂರಕ್ಷಣೆಯನ್ನ ಮಾಡ್ತಾರೆ ರೈತರು. ಆದರೆ ಇವತ್ತು ಈ ರೈತರಿಗೆ ಈ ಹಕ್ಕುಪತ್ರವನ್ನ ಕೊಡದೇನೆ ಇವತ್ತು ಆ ಗುಡ್ಡವನ್ನ
एक दी निಮಿಷ एक ಈ ಗೀದ್ ಗೀದನ್ ಖಾನಾಗತ್ दी ನಿಮಿಷ एक दी ನಿಮಿಷ एक दी ನಿಮಿಷ ಬಾಯ್ ಬಾಯ್ ಲಕ್ಷ್ಮವ दी ನಿಮಿಷ ದಮತ್
ಹಾಳು ಮಾಡುವಂಥ ಕೆಲಸ ಏನು ನಡೀತಾ ಇದೆ, ಇದರ ವಿರುದ್ಧವಾಗಿ ನಾವು ಧ್ವನಿ ಎತ್ತಿದ್ದೀವಿ. ಸೊ ಹಂಗಾಗಿ ನಾವು ಈ ಹೋರಾಟವನ್ನ ಮುಂದುವರಿಸಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಈ ಮೂಲಕ ಕೊಡ ಬಯಸ್ತಾ ಇದ್ದೀವಿ.
ಮಾರುತಿ ದಮತ್ एक दी ನಿಮಿಷ एक ಹಾಡ್ ಹಾಡನ್.
ರೈತರ ಹೋರಾಟವನ್ನು ಬೆಂಬಲಿಸುತ್ತಿರುವಂತಹ ಬೀದಿ ಬದಿ ವ್ಯಾಪಾರಸ್ಥರಿಗೆ ವಂದನೆ, ಅಭಿನಂದನೆ.
ರೈತರನ್ನ ಬೆಂಬಲಿಸುತ್ತಿರುವಂತ ಬೀದಿ ಬದಿ ವ್ಯಾಪಾರಸ್ಥರಿಗೆ ವಂದನೆ, ಅಭಿನಂದನೆ. ಅನ್ನದಾತರ ಹೋರಾಟವನ್ನು ಬೆಂಬಲಿಸುತ್ತಿರುವಂತ ಬೀದಿ ಬದಿ ವ್ಯಾಪಾರಸ್ಥರಿಗೆ ವಂದನೆ, ಅಭಿನಂದನೆ. ರೈತರನ್ನ ಬೆಂಬಲಿಸುತ್ತಿರುವಂತ ಬೀದಿ ಬದಿ ವ್ಯಾಪಾರಸ್ಥರಿಗೆ ವಂದನೆ.
ಐಕ್ಯತೆ ಚಿರವಾಗಲಿ. ರೈತ, ಕಾರ್ಮಿಕ, ವಿದ್ಯಾರ್ಥಿ ಜನರ ಐಕ್ಯತೆ ಚಿರವಾಗಲಿ. ಇನ್ಕಿಲಾಬ್ ಜಿಂದಾಬಾದ್. ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕು ಪತ್ರ ಕೊಡಲೇಬೇಕು. ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕು ಪತ್ರ ಕೊಡಲೇಬೇಕು.